ಬನ್ನಿ, ಇವತ್ತು ನಾವು sandur ಇನ ಸುಂದರವಾದ ಕೆಂಪು ಬೆಟ್ಟಗಳ ಕಡೆಗೆ ಹೋಗೋಣ. ಅಲ್ಲಿ ಒಂದು ಹಳೆಯ ಆಲದ ಮರದ ಕೆಳಗೆ ಒಂದು ವಿಶೇಷವಾದ ಕ್ಲಾಸ್ ನಡೀತಿದೆ. ಆದರೆ ಇದು ಸ್ಕೂಲ್ ಕ್ಲಾಸ್ ಅಲ್ಲ. ಇಲ್ಲಿ ಮಲಯ, ಆಶಾ ಮತ್ತು ರಫೀಕ್ ಈ ಮೂವರು ಸ್ನೇಹಿತರು ಸೇರಿದ್ದಾರೆ. ಪೌರನೀತಿಯಂತಹ ಒಂದು ಸೀರಿಯಸ್ ವಿಷಯವನ್ನ ಹೇಗೆ ಮಜಾವಾರಿ ಕಲಿಬಹುದು ಅಂತ ಇವರು ತೋರಿಸ್ತಾ ಇದ್ದಾರೆ. ಬನ್ನಿ, ಇವರ ಮಾತುಕತೆಯಲ್ಲಿ ನಾವು ಸೇರಿಕೊಳ್ಳೋಣ.
ಮಾತುಕತೆ ಶುರುವಾಗೋದೇ ಆಶಾಳ ಈ ಮಾತಿನಿಂದ. ಮೂಲಭೂತ ಹಕ್ಕುಗಳ ಬಗ್ಗೆ ಇನ್ನೊಂದು ಸಾರಿ ಓದಿದ್ರೆ ನನ್ನ ಮೆದುಳು ರಾಜೀನಾಮೆ ಕೊಟ್ಬಿಡತ್ತೆ ಅಂತಾಳೆ. ಇದು ನಮ್ಮೆಲ್ಲರಿಗೂ ಶಾಲಾ ದಿನಗಳನ್ನ ನೆನ್ಪಿಸುತ್ತೆ ಅಲ್ವಾ? ಪೌರನೀತಿ ಅಂದ್ರೆ ಬೋರು ಅನ್ನೋ ಭಾವನೆಯನ್ನ ದಾಟಿ ಅದನ್ನ ಹೇಗೆ ಇಂಟ್ರೆಸ್ಟಿಂಗ್ ಮಾಡಬಹುದು ಅನ್ನೋದೇ ಈ ಸ್ನೇಹಿತರ ಚರ್ಚೆಯ ಮುಖ್ಯ ವಿಷಯ.
ಹೌದು, ಇದನ್ನ ನಾವೊಂದು ಸಿವಿಕ್ಸ್ ಕಾಮಿಡಿ ಕ್ಲಬ್ ಅಂತಾನೆ ಕರಿಬೋದು. ಇಲ್ಲಿ ಸೀರಿಯಸ್ ಆದ ಅಧ್ಯಯನವು ಹೇಗೆ ನಗು, ತಮಾಷೆ ಮತ್ತು ಆಳವಾದ ಚಿಂತನೆಗಳ ಜೊತೆ ಮಿಕ್ಸ್ ಆಗುತ್ತೆ ಅನ್ನೋದನ್ನ ನಾವು ಈ ಮೂವರು ಸ್ನೇಹಿತರ ಮೂಲಕ ನೋಡೋಣ.
ಈ ಚರ್ಚೆ ಮಜಾನೇ ಈ ಮೂರು ಬೇರೆ ಬೇರೆ ಥರದ ವ್ಯಕ್ತಿತ್ವಗಳು. ಒಂದ್ ಕಡೆ ಓದಿ ಸಾಕಾಗಿರೋ ಆಶಾ, ಇನ್ನೊಂದ್ ಕಡೆ ತಮಾಷೆಯಲ್ಲೇ ಎಲ್ಲವನ್ನೂ ನೋಡೋ ರಫೀಕ್. ಅವನ ಆಶಾಗೆ ನೀನ್ ನಮ್ ತಮ್ಮನನ್ನ ಆರ್ಟಿಕಲ್ 19 ಅಂತ ಕರೆದಿದ್ಯಾ ಅಂತಾನೆ. ಆದ್ರೆ ಇವರಿಬ್ಬರ ಮಧ್ಯ ಬ್ಯಾಲೆನ್ಸ್ ಮಾಡೋಕಂತಾನೆ ಇದ್ದಾನೆ ನಮ್ಮ ಮಲಯ್ಯ. ಅವನು ಹೇಳ್ತಾನೆ, ಆರ್ಟಿಕಲ್ 19 ಸ್ವಾತಂತ್ರ್ಯ ಕೊಡತ್ತೆ, ಆದ್ರೆ ನಿನ್ನ ತಮ್ಮ ಕದಿಯೋದು ಬರೀ ಟಿವಿ ರಿಮೋಟ್ ಅಷ್ಟೇ. ಅವರ ಈ ಮಾತುಕತೆಯಲ್ಲೇ ಅವರ ಸ್ನೇಹದ ಆಳ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಸರಿ, ಹಾಗಾದ್ರೆ ಇವರ ಚರ್ಚೆ ಎಲ್ಲಿಗೆ ಬಂತು ನೋಡೋಣ. ಯಾವ ಹಕ್ಕುಗಳು ನಮ್ಮ ಜೀವನಕ್ಕೆ ನಿಜವಾಗಿಯೂ ಮುಖ್ಯ? ಆಶಾ ಕೇಳಿದ ಈ ಪ್ರಶ್ನೆ ದೊಡ್ಡ ದೊಡ್ಡ ಸಿದ್ಧಾಂತಗಳಿಂದ ಹಿಡಿದು ಮನೆಯಲ್ಲಿ ಮಾಡುವ ಹಾಗಲ್ಕಾಯಿ ಪಲ್ಯದವರೆಗೂ ಚರ್ಚೆಯನ್ನ ತಂದಿಲ್ಲಿಸುತ್ತೆ.
ಚರ್ಚೆ ಸೀರಿಯಸ್ ಆಗೋದು ಮಲಯ ಮಾತಾಡೋಕೆ ಶುರು ಮಾಡಿದಾಗ. ಸಮಾನತೆಯ ಹಕ್ಕಿನ ಬಗ್ಗೆ ಅವನು ಹೇಳೋ ಮಾತಿದೆಯಲ್ಲ, ಅದು ತುಂಬಾ ಆಳವಾಗಿದೆ. ಸಮಾಜ ಬೆಳೆಯೋಕೆ ರೆಡಿ ಇಲ್ಲ ಅಂತ ಯಾರೂ ತಮ್ಮನ್ನ ತಾವು ಚಿಕ್ಕವರು ಅಂತ ಅಂದುಕೊಳ್ಬಾರದು ಅಂತ. ಈ ಒಂದೇ ಒಂದು ವಾಕ್ಯ ಈ ಹಕ್ಕಿನ ನಿಜವಾದ ಶಕ್ತಿಯನ್ನ ನಮಗೆಲ್ಲರಿಗೂ ತಿಳಿಸುತ್ತೆ.
ಹಾಗಿದ್ರೆ ಸಂವಿಧಾನದಲ್ಲಿ ಹೇಳಿರುವ ಸಮಾನತೆಯ ಹಕ್ಕು ಅಂದ್ರೇನು? ಸಿಂಪಲ್ ಆಗಿ ಹೇಳೋದಾದ್ರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಯಾವುದೇ ತಾರತಮ್ಯ ಇರಬಾರ್ದು ಅನ್ನೋದು. ನೋಡ್ರ, ಮಲಯ್ಯ ಹೇಳಿದ ಆ ಒಂದು ಭಾವನಾತ್ಮಕ ಮಾತು ನಮ್ಮ ಸಂವಿಧಾನದ ಮೂಲತತ್ವಕ್ಕೆ ಎಷ್ಟು ಹತ್ತಿರವಾಗಿದೆ ಅಂತ.
ಮಲಯ ಎಷ್ಟು ಸೀರಿಯಸ್ ಆಗಿ ಮಾತಾಡಿದ್ರೆ ನಮ್ಮ ರಫೀಕ್ನದು ಅದಕ್ಕೆ ತದ್ವಿರುದ್ಧ. ಅವನು ತಮಾಷೆಯಾಗಿ ಹೇಳ್ತಾನೆ, ವಾಕ್ ಸ್ವಾತಂತ್ರ್ಯ ಇಲ್ಲ ಅಂದಿದ್ರೆ ನಾನು ನಮ್ಮಮ್ಮ ಮಾಡೋ ಹಾಗ್ಲಕಾಯಿ ಪಲ್ಯದ ಬಗ್ಗೆ ಕಂಪ್ಲೇಂಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಇದು ತಮಾಷೆಯಾಗಿದ್ರೂ ನಮ್ಮ ಹಕ್ಕುಗಳು ನಮ್ಮ ದಿನನಿತ್ಯದ ಸಣ್ಣ ಸಣ್ಣ ವಿಷಯಗಳಿಗೂ ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋದನ್ನ ಅದ್ಭುತವಾಗಿ ಹೇಳುತ್ತೆ.
ಸೊ ಈ ವಾಕ್ ಸ್ವಾತಂತ್ರ್ಯ ಅಂದ್ರೆ ಏನು? ಅಂದ್ರೆ ಸರ್ಕಾರದ ಭಯವಿಲ್ಲದೆ ನಮ್ಮ ಅಭಿಪ್ರಾಯಗಳನ್ನ ಮತ್ತು ಆಲೋಚನೆಗಳನ್ನ ವ್ಯಕ್ತಪಡಿಸೋ ಹಕ್ಕು. ರಫೀಕ್ ತಮಾಷೆಗೆ ಹೇಳಿದ್ರೂ ಈ ಗಂಭೀರ ಹಕ್ಕನ್ನ ಎಷ್ಟು ಸರಳವಾಗಿ ನಮ್ಮೆಲ್ಲರಿಗೂ ಅರ್ಥ ಮಾಡಿಸ್ಬಿಟ್ಟ ಅಲ್ವಾ?
ಸರಿ, ಹಕ್ಕುಗಳ ಬಗ್ಗೆ ಇಷ್ಟೆಲ್ಲ ಮಾತಾಡಿದ ಮೇಲೆ ಕತೆ ಒಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ತಗೊಳ್ಳುತ್ತೆ. ನಾವು ಯಾವಾಗ್ಲೂ ನಮಗೆ ಸಿಗಬೇಕಾದ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ. ಆದರೆ ಸಮಾಜಕ್ಕೆ ನಾವು ಕೊಡಬೇಕಾದ ನಮ್ಮ ಕರ್ತವ್ಯಗಳ ಬಗ್ಗೆ ಏನು? ಇವು ಹಕ್ಕುಗಳೆಂಬ ನಾಣ್ಯದ ಇನ್ನೊಂದು ಮುಖ. ಆದರೆ ನಾವು ಈ ಮುಖವನ್ನು ನೋಡಕ್ಕೆ ಅಷ್ಟಾಗಿ ಇಷ್ಟಪಡಲ್ಲ.
ಆಶಾ ಹೇಳೋ ಹಾಗೆ ಹಕ್ಕುಗಳ ವಿಷಯ ಬಂದಾಗ ಎಲ್ರೂ ಜೋರಾಗಿ ಮಾತಾಡ್ತಾರೆ. ಆದ್ರೆ ಕರ್ತವ್ಯಗಳ ವಿಷಯ ಬಂದಾಗ ಎಲ್ರಿಗೂ ಸಡನ್ನಾಗಿ ಮರವು ಶುರುವಾಗ್ಬಿಡುತ್ತೆ. ಇದು ನಮ್ಮ ಸಮಾಜದಲ್ಲಿ ಸಾಮಾನ್ಯವಾಗಿ ಕಾಣುವ ಸತ್ಯ.
ಹಾಗಿದ್ರೆ ಇವೆರಡರ ನಡುವಿನ ಬ್ಯಾಲೆನ್ಸ್ ಹೇಗಿರಬೇಕು? ನೋಡಿ, ಇದು ತುಂಬಾನೇ ಸಿಂಪಲ್. ಹಕ್ಕುಗಳು ಅಂದ್ರೆ ಸಮಾಜ ನಮ್ಗೇನ್ ಕೊಡಬೇಕು ಅನ್ನೋದು. ಕರ್ತವ್ಯಗಳು ಅಂದ್ರೆ ನಾವು ಸಮಾಜಕ್ಕೆ ವಾಪಸ್ಸೇನ್ ಕೊಡಬೇಕು ಅನ್ನೋದು. ನಮ್ಗೆ ಮಾತಾಡೋ ಸ್ವಾತಂತ್ರ್ಯ ಬೇಕು, ಅದು ನಮ್ಮ ಹಕ್ಕು. ಅದೇ ರೀತಿ ಸಂವಿಧಾನವನ್ನು ಗೌರವಿಸೋದು ನಮ್ಮ ಕರ್ತವ್ಯ. ನಮ್ಗೆ ಸಮಾನತೆ ಬೇಕು, ಅದು ನಮ್ಮ ಹಕ್ಕು. ಅದೇ ರೀತಿ ಸಮಾಜದಲ್ಲಿ ಶಾಂತಿ ಕಾಪಾಡೋದು ನಮ್ಮ ಕರ್ತವ್ಯ.
ಸರಿ, ಈ ಹಕ್ಕು, ಕರ್ತವ್ಯ, ಈ ಇಡೀ ಸಿಸ್ಟಮನ್ನು ನೋಡ್ಕೊಳ್ಳೋದು ಯಾರು? ಉತ್ತರ ಸರ್ಕಾರ. ಆದ್ರೆ ಸರ್ಕಾರ ಅಂದ್ರೇನು? ಅದನ್ನ ನಮ್ಮ ರಫೀಕ್ ತನ್ನದೇ ಸ್ಟೈಲ್ನಲ್ಲಿ ಜಸ್ಟ್ 60 ಸೆಕೆಂಡಲ್ಲಿ ಹೇಗೆ ಅರ್ಥ ಮಾಡಿಸ್ತಾನೆ ನೋಡಿ.
ರಫೀಕ್ ಹೇಳೋ ಪ್ರಕಾರ ಇದು ತುಂಬಾ ಸುಲಭ. ಸರ್ಕಾರಕ್ಕೆ ಮೂರು ಪಿಲ್ಲರ್ಗಳು. ಮೊದಲನೇದು ಶಾಸಕಾಂಗ, ಇವ್ರ ಕೆಲ್ಸ ಕಾನೂನು ಮಾಡೋದು. ಎರಡನೇದು ಕಾರ್ಯಾಂಗ, ಇವರು ಆ ಕಾನೂನುಗಳನ್ನ ಜಾರಿಗೆ ತರ್ತಾರೆ. ಮತ್ತು ಮೂರನೇದು ನ್ಯಾಯಾಂಗ, ಇವ್ರ ಕೆಲ್ಸ ಆ ಕಾನೂನುಗಳನ್ನ ರಕ್ಷಿಸೋದು. ಅಷ್ಟೇ. ನೋಡಿ, ಎಷ್ಟು ಸಿಂಪಲ್ ಅಲ್ವಾ? ಇಲ್ಲಿಯವರೆಗೆ ತಮಾಷೆ, ಮಾತುಕತೆ ಎಲ್ಲ ಆಯ್ತು. ಆದರೆ ಒಂದು ಕ್ಷಣ ಯೋಚನೆ ಮಾಡೋಣ. ಈ ಜ್ಞಾನದಿಂದ ನಿಜವಾಗ್ಲೂ ಏನ್ ಪ್ರಯೋಜನ? ಆಲದ ಮರದ ಕೆಳಗೆ ನಡೆದ ಈ ಮಾತುಕತೆ ಇಡೀ ಹಳ್ಳಿಗೆ ಹೇಗೆ ಮುಖ್ಯವಾಗುತ್ತೆ? ಇದಕ್ಕೆ ಮಲಯ ಕೊಡೋ ಉತ್ತರ ತುಂಬಾನೇ ಅದ್ಭುತವಾಗಿದೆ. ಆತ ಹೇಳ್ತಾನೆ, ಜ್ಞಾನ ಅನ್ನೋದು ದೀಪದ ಹಾಗೆ. ನೀವು ಒಂದನ್ನ ಹಚ್ಚಿದ್ರೆ ಅದು ಇನ್ನೊಂದನ್ನು, ಆಮೇಲೆ ಮತ್ತೊಂದನ್ನು ಬೆಳಗಿಸುತ್ತೆ. ಜ್ಞಾನವನ್ನ ಹಂಚೋದ್ರಿಂದ ಆಗೋ ಬದಲಾವಣೆಯನ್ನ ಇದಕ್ಕಿಂತ ಚೆನ್ನಾಗಿ ಹೇಳೋಕಾಗುತ್ತಾ?
ಮಲಯ ಹೀಗೆ ಫಿಲಾಸಫಿಕಲ್ ಆಗಿ ಹೇಳಿದ ತಕ್ಷಣ ನಮ್ಮ ರಫೀಕ್ ತನ್ನ ಕಾಮಿಡಿ ಟೈಮಿಂಗ್ ಬಿಟ್ಕೊಡಲ್ಲ. ಆತ ಹೇಳ್ತಾನೆ, ಆಗ ಇಡೀ ಹಳ್ಳಿಯೇ ಒಂದು LED bulb ಆಗ್ಬಿಡುತ್ತೆ. <laughs> ನೋಡಿ, ಆಳವಾದ ಯೋಚನೆ ಮತ್ತು ತಮಾಷೆ ಹೇಗೆ ಒಟ್ಟಿಗೆ ಸೇರ್ಕೊಂಡಿದೆ ಅಂತ. ಕೊನೆಯಲ್ಲಿ ಈ ಚರ್ಚೆಯ ಸಾರಾಂಶವಾಗಿ ಮಲಯ ಒಂದು ಕನಸನ್ನು ನಮ್ಮ ಮುಂದಿಡ್ತಾನೆ. ಎಂತಹ ಸಮಾಜವನ್ನ ಕಟ್ಬೋದು ಅನ್ನೋದ್ರ ಬಗ್ಗೆ. ಪ್ರತಿಯೊಬ್ಬರಿಗೂ ತಮ್ಮ ಹಕ್ಕುಗಳು ತಿಳಿದಿರೋ ಒಂದು ಗ್ರಾಮ, ಯಾರಿಂದಲೂ ಮೋಸ ಹೋಗದ ಒಂದು ಸಮುದಾಯ ಮತ್ತು ನ್ಯಾಯವು ಯಾವಾಗಲೂ ತಲೆ ಎತ್ತಿ ನಿಲ್ಲುವ ಒಂದು ಸಮಾಜ. ಸೊ ಆಲದ ಮರದ ಕೆಳಗಿನ ಈ ಮಾತುಕತೆ ನಮ್ಮೆಲ್ಲರ ಮುಂದೊಂದು ದೊಡ್ಡ ಪ್ರಶ್ನೆಯನ್ನ ಇಟ್ಟು ಹೋಗುತ್ತೆ. ಇಡೀ ಸಮಾಜಕ್ಕೆ ತಮ್ಮ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಅರಿವು ಮೂಡಿದರೆ ಏನಾಗಬಹುದು? ಬಹುಶಃ ಪೌರನೀತಿ ಅನ್ನೋದು ಬರೀ ಪರೀಕ್ಷೆ ಪಾಸ್ ಮಾಡೋ ಸಬ್ಜೆಕ್ಟ್ ಅಲ್ಲ, ಅದು ಒಂದು ಒಳ್ಳೆ ಸಮಾಜವನ್ನ ಕಟ್ಟೋಕ್ಕೆ ಬೇಕಾದ ಅಡಿಪಾಯ.